ಸಮಸ್ತ ಕರ್ನಾಟಕ ಜನತೆಗೆ ಈ ನಿಮ್ಮ ಪ್ರೀತಿಯ ಯೋಗೇಶ್ವರ್ ಮಾಡ್ತಿರ್ತಕ್ಕಂಥ ನಮಸ್ಕಾರಗಳು. So commodity part two video start ಮಾಡೋದಕ್ಕಿಂತ ಮುನ್ನ ಕಮೆಂಟಲ್ಲಿ ಭಾಳ ಜನ ತಿಳಿಸಿದ್ರಿ, ಈ ಒಂದು ಕಮಾಡಿಟಿ ಜನಗಳಿಗೆ ಏನು ಯೂಸ್ ಆಗುತ್ತೆ, ನಾವು ಮಾಡ್ತಿರೋ ವಿಡಿಯೋ ಆಗಿರ್ಬೋದು ಅದರಿಂದ ಏನು ನಮಗೆ ಯೂಸ್ ಆಗುತ್ತೆ ಅಂತ ಸುಮಾರು ಜನ ಕಮೆಂಟಲ್ಲಿ ಮೆನ್ಷನ್ ಮಾಡಿದ್ರಿ. ಆ್ಯಂಡ್ ಇವನ್ ಪರ್ಸ್ನಲಿ ಮೆಸೇಜ್ ಸಮೇತನೂ ಮಾಡಿದ್ರಿ. ಸೊ ಈ ಕಮಾಡಿಟಿ ಅಂತಂದರೆ ಫಾರ್ ಎಕ್ಸಾಂಪಲ್ ನೀವು ಗೋಲ್ಡಲ್ಲಿ ಹೂಡಿಕೆ ಮಾಡ್ತಿರ್ತೀರಾ, ಗೋಲ್ಡ್ ಗೋಲ್ಡ್ ಆರ್ನಮೆಂಟ್ಸಲ್ಲಿ ಹೂಡಿಕೆ ಮಾಡ್ತಿರ್ತೀರಾ, ಅಥವಾ ನೀವು ಗೋಲ್ಡ್ನ ರಿಂಗ್ಸು ಅಥವಾ ಚೈನು ಎಲ್ಲವನ್ನೂ ಆರ್ನಮೆಂಟ್ಸಲ್ಲಿ ಬರ್ತತೆ. ಆ ಆ ಒಂದು ಆರ್ನಮೆಂಟ್ಸ್ ಏನು ಖರೀದಿ ಮಾಡ್ತಿರಲ್ಲ, ಆ ಆರ್ನಮೆಂಟ್ಸ್ನಲ್ಲಿ including G S T add ಆಗಿರುತ್ತೆ, ಅದ್ರ ಜೊತೆಗೆ ಲೇಬರ್ ಚಾರ್ಜಸ್ ಆ್ಯಡ್ ಆಗಿರುತ್ತೆ, ಅದ್ರ ಜೊತೆ ವೇಸ್ಟೇಜ್ ಆ್ಯಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಒಂದು ಲಕ್ಷದ ಆರ್ನಮೆಂಟ್ಸ್ ಏನಾದರೂ ಖರೀದಿ ಮಾಡಿದ್ರಿ ಅಂತಂದರೆ, ಇನ್ಫ್ಯಾಕ್ಟ್ ನೀವು ಅದನ್ನು ನಾಳೆ ಒಂದು ಯಾವುದೋ ಅನ್ಫಾರ್ಚುನೇಟ್ ಇವೆಂಟ್ ಆಯಿತು ಅಥವಾ ಯಾವುದೋ ಕಷ್ಟದ ಪರಿಸ್ಥಿತಿ ಬಂತು, ಆ ಟೈಮಿಂಗ್ಸಲ್ಲಿ ಆ ಗೋಲ್ಡ್ ಏನಾದರೂ ನೀವು ಅಡ ಇಡಬೇಕು ಅಥವಾ ನೀವು ಅದನ್ನು ಮಾರಬೇಕು ಅಂತಂದರೆ ಅವತ್ತಿನ ದಿನಕ್ಕೆ ಗೋಲ್ಡ್ ರೇಟ್ ಏನಿರುತ್ತೋ ಆ ರೇಟಿಗೆ ಸಿಗೋದಿಲ್ಲ. ಏಕೆಂತಂದರೆ ಅದರಲ್ಲಿ ನಿಮಗೆ ಎಕ್ಸ್ಟರ್ನಲ್ಸ್ ಏನೇನು ಆಗ್ತವೆ ಆ್ಯಂಡ್ ಅಂದರೆ ಕಟ್ ಏನೇನು ಕಟ್ ಆಗ್ತತೆ ಅಂತಂದರೆ ಕೂಲಿ ಚಾರ್ಜಸ್ ಕಟ್ ಆಗುತ್ತೆ, ಟ್ಯಾಕ್ಸ್ ಕಟ್ ಆಗುತ್ತೆ ಆ್ಯಂಡ್ ವೇಸ್ಟೇಜ್ ಕಟ್ ಆಗುತ್ತೆ. ಇದೆಲ್ಲವೂ ಒಂದು ಟ್ವೆಂಟಿ ಪರ್ಸೆಂಟ್ ಹೋದ್ರೂ ಒಂದು ಲಕ್ಷದಲ್ಲಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಹೋದ್ರೂ ಎಂಬತ್ತು ಸಾವಿರದವರೆಗೂ ಸಿಗುತ್ತೆ. ಸೊ ನೀವು ಅದನ್ನು ಇನ್ವೆಸ್ಟ್ಮೆಂಟ್ ವಿಧಾನದಲ್ಲಿ ನೋಡೋದಾದರೆ ನಿಮಗೆ ಡಿಸ್ಅಡ್ವಾಂಟೇಜಸ್ ಅಂತೂ ಇದ್ದೇ ಇದೆ. Currently six to eight percent ನಮ್ಮ ಇನ್ಫ್ಲೇಷನ್ ರೇಟ್ ಇದೆ. ಆ್ಯಂಡ್ ನೀವು ಅದರಲ್ಲಿ ಏನಾದರೂ ಆರ್ನಮೆಂಟ್ಸ್ನ ನೀವು ಇನ್ವೆಸ್ಟ್ಮೆಂಟ್ ಆಗಿ ಏನಾದರೂ ತಗೊಂಡ್ವಿ ಅಂತಂದರೆ ಮೂ ಎರಡರಿಂದ ಮೂರು ವರ್ಷ ನೀವು ಹಿಂದೆ ಹೋಗ್ಬಿಡ್ತೀರ. ಸೊ ಅದರಿಂದ ನಿಮಗೆ ಆರ್ನಮೆಂಟ್ಸ್, ಗೋಲ್ಡ್ ಆರ್ನಮೆಂಟ್ಸಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಒಂದು ದಟ್ಟತನ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ ಗೈಸ್. ಸೊ ನಾನು ಇದರಲ್ಲಿ ಏನು ಹೇಳ್ತೀನಿ ಕಮಾಡಿಟಿನಲ್ಲಿ ಅಂತಂದರೆ, ಡಿಜಿಟಲಿ ಯಾವ ರೀತಿ ಗೋಲ್ಡ್ ಮೇಲ್ಗಡೆ ಇನ್ವೆಸ್ಟ್ಮೆಂಟ್ ಮಾಡೋದು. ಆ್ಯಂಡ್ ಭಾಳ ಜನ ನೀವು ಹೇಳ್ಬೋದು, ಸೊ ನಾನು ಆರ್ನಮೆಂಟ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲ್ಲಪ್ಪ, ನಾನು ಯಾವುದು ಒಂದು ಗೋಲ್ಡ್ ಬಿಸ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಗೋಲ್ಡ್ ಕಾಯಿನಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಅದು ಬೆಸ್ಟ್ ಅಲ್ಲ ಅಂತ ಹೇಳ್ಬೋದು. ಹೌದು, ನೀವು ಹೇಳೋದು ನಿಜನೇ. ಗೋಲ್ಡ್ ಬಿಸ್ಕೆಟಲ್ಲಿ ಅಥವಾ ಗೋಲ್ಡ್ ಕಾಯಿನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೇದೇ, ಬಟ್ ಆದರೆ ಅದರಲ್ಲಿ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಏನಪ್ಪ ಅಂತಂದರೆ, ನೀವು ಸಡನ್ನಾಗಿ ಹೋಗಿ ಸೆಲ್ ಮಾಡಬೇಕಪ್ಪ ಅಂತಂದರೆ ಹೋಗಬೇಕು, ಅಡ ಇಡಬೇಕು, ಮಾರಬೇಕು, ಅದನ್ನು ಮಾರಿದಾದ್ಮೇಲ್ಗಡೆ ನಿಮ್ಗೆ ದುಡ್ಡು ಸಿಗಬೇಕು. ಆ್ಯಂಡ್ ಅದರಲ್ಲೂ ಸಮೇತನು ಅವತ್ತಿನ ದಿನಕ್ಕೆ plus or minus hundred something ಸಿಗುತ್ತೆ, ಓಕೆ. ಬಟ್ ಅದೆಲ್ಲ ನಿಮಗೆ ರಿಸ್ಕ್. ಆ್ಯಂಡ್ ನೀವು ಆ ಗೋಲ್ಡ್ ಬಿಸ್ಕೆಟ್ನ ಮನೆಯಲ್ಲಿ ಇಡಬೇಕು ಅಂತಂದ್ರೂ ಸಮೇತನೂ ಅದನ್ನ ಕಾವಲು ಕಾಯ್ಬೇಕು. ಮನೆಯಲ್ಲಿ ಗೋಲ್ಡ್ ಇದೆ ಅಂತಂದ್ರೆ ಒಂಥರ ಭಯ ಬೀಳ್ತಿರ್ತೀರ, ಅದನ್ನ ಯಾವಾಗ್ಲೂ ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ಬೇಕು ನೀವು. ಸೊ ಇದೆಲ್ಲ ಡಿಸ್ಅಡ್ವಾಂಟೇಜಸ್ ಇರೋದ್ರಿಂದ ನಾನು ಇದರಲ್ಲಿ ನೆಕ್ಸ್ಟ್ ಫರ್ದರ್ ಏನು ರೆಕಮೆಂಡ್ ಮಾಡ್ತೀನಿ ಕಮಾಡಿಟಿ ಟ್ರೇಡಿಂಗಲ್ಲಿ, ಈ ಕಮಾಡಿಟಿ ಟ್ರೇಡಿಂಗಲ್ಲಿ ನೀವು ಗೋಲ್ಡ್ನ ಡಿಜಿಟಲಿ ಯಾವ ರೀತಿ ಬೈ ಮಾಡಿ ಇಟ್ಕೊಂಡು ಆ್ಯಂಡ್ ಇಮಿಡಿಯೇಟ್ಲಿ ನಿಮಗೆ ಏನಾದರೂ ಕಷ್ಟದ ಸಂದರ್ಭ ಬಂತು, ಏನೇ ಅನ್ಫಾರ್ಚುನೇಟ್ ಇವೆಂಟ್ ಆಯಿತು, ಸಡನ್ನಾಗಿ ದುಡ್ಡಿನ ಅವಶ್ಯಕತೆ ಇದೆ ಅಂತಂದರೆ ಗೋಲ್ಡನ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ. ಸೊ ಭಾಳ ವರ್ಷ ಆಗಿ ಆ ಒಂದು ಗೋಲ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿ ಅದೊಂದು ಒಳ್ಳೆ ರೇಟಿಗೆ ಹೋದಾಗ ನಿಮಗೊಂದು ಒಳ್ಳೆ ಪ್ರಾಫಿಟ್ ಅನ್ನ ಸಿಗ್ತಿರ್ತತೆ. ಓನ್ಲಿ ಫಾರ್ ಎಜುಕೇಶನಲ್ ಪರ್ಪಸ್ ಈ ವಿಡಿಯೋ ನಾನು ಮಾಡೋದು. ಇದ್ರ ಬಗ್ಗೆ ಒಳ್ಳೆ ನಾಲೆಜ್ ತಿಳ್ಕೊಳ್ಳಿ ಆ್ಯಂಡ್ ಇದ್ರ ಬಗ್ಗೆ ಮುಂದ್ಗಡೆ ಫರ್ದರ್ ಒಳ್ಳೊಳ್ಳೆ ಕಂಟೆಂಟ್ ಬರ್ತತೆ, ಇನ್ವೆಸ್ಟ್ಮೆಂಟ್ ಐಡಿಯಾಸ್ಗಳು ಬರ್ತವೆ. ಆ ಇನ್ವೆಸ್ಟ್ಮೆಂಟ್ ಐಡಿಯಾಸ್ನ ನೀವು ಕರೆಕ್ಟಾಗಿ ತಿಳ್ಕೊಂಡು ನಾಲೆಜ್ಫುಲ್ ಪರ್ಸನ್ ಆಗಿ ಅದನ್ನ ಯಾವ ರೀತಿ ಆ ನಾಲೆಜ್ನ ಇನ್ವೆಸ್ಟ್ಮೆಂಟ್ ಕಡೆಗೆ ಬಳಸ್ಕೊಳೋದು ಅಂತೇಳಿ ನೀವು ಮುಂದ್ಗಡೆ ಅದನ್ನ ರಿಯಲ್ ಲೈಫಲ್ಲಿ ಅಪ್ಲೈ ಮಾಡ್ಕೊತ ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಫರ್ದರ್ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ನೀವು ನಮ್ಮ ಚಾನಲ್ನ ವಿಸಿಟ್ ಮಾಡಿ. ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಾನು ಕನ್ನಡದಲ್ಲೇನೆ ಮೆನ್ಷನ್ ಮಾಡಿದ್ದೀನಿ ನಮ್ಮ ಚಾನಲ್ ಯಾವ್ದು ಕುರಿತಾಗಿ ವಿಡಿಯೋಸ್ ಬರ್ತದೆ ಅಂತೇಳಿ. ಸೊ ನಿಮಗೆ ಇನ್ನೂ ಫರ್ದರ್ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ನೀವು ಅದನ್ನು ಒಂದ್ಸತಿ ಓದಿ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಮಾಡಿಟಿ ಪಾರ್ಟ್ ಟೂನ ಕಂಟಿನ್ಯೂ ಮಾಡೋಣ ಗೈಸ್. Let start it. ಈ ವಿಡಿಯೋದಲ್ಲಿ ನಾನು ಕವರ್ ಮಾಡೋದು ಏನಪ್ಪ ಅಂತಂದರೆ, ಬ್ರಿಟಿಷರ್ಸ್ ಇಂಡಿಯಾಗೆ ಬಂದಿದ್ದ ಟೈಮಿಂಗ್ಸಿಂದ ನಮಗೆ ಸ್ವತಂತ್ರ ಸಿಕ್ಕಿದ್ದ ಟೈಮಿಂಗ್ಸ್ವರೆಗೂ ಸಮೇತನು ಏನೇನೆಲ್ಲ ಡೆವಲಪ್ಮೆಂಟ್ ಆಯಿತು ಈ ಕಮಾಡಿಟಿ ಒಂದು ಸೆಕ್ಟರಲ್ಲಿ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆ್ಯಂಡ್ ಈ ಬ್ರಿಟಿಷರ್ಸ್ ನಮ್ಮ ಇಂಡಿಯಾಗೆ ಬಂದಾಗಿಂದ ಆ ಒಂದು ಇಂಡಿಪೆಂಡೆನ್ಸ್ ಸಿಗೋವರೆಗೂ ಸಾಕಷ್ಟು ಅಂದರೆ ಸಾಕಷ್ಟು ಒಳ್ಳೆ ಡೆವಲಪ್ಮೆಂಟ್ಸ್ಗಳು ಕಮಾಡಿಟಿ ಇದರಲ್ಲಿ ಕಮಾಡಿಟಿ ಸೆಕ್ಟರ್ನಲ್ಲೇ ಆಗಿದ್ದಾವೆ. ಸೊ ಮೊದಲನೇದಾಗಿ ಈ ಬಾಂಬೆ ಏನಿದೆಯಲ್ಲ, ಈ ಬಾಂಬೆ ಸಿ ರೂಟ್ ತುಂಬಾ ಆಗಿನ ಟೈಮಿಂಗ್ಸ್ ಅಲ್ಲಿ ವ್ಯಾಪಾರ ನಡೀತಿರ್ತತೆ. ಈ ಸಿ ರೂಟ್ ಮುಖಾಂತರ ವ್ಯಾಪಾರದಲ್ಲಿ ಈ ನೂಲಿನ ರಫ್ತು ಮುಖಾಂತರ ಬಾಂಬೆ ಆಗಿನ ಟೈಮಿಂಗ್ಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಬ್ಯುಸಿ ಆಗಿರ್ತತೆ. ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಮೊದಲನೇ ಬಾರಿಗೆ ಈ ಕಮಾಡಿಟಿ ಟ್ರೇಡಿಂಗ್ ಅಲ್ಲಿ ಒಂದು ಆಶಾದಾಯಕವಾದ ಒಂದು ಉದಯ ಮೂಡುತ್ತೆ. ಅಂದ್ರೆ ಒಂದು ಸ್ಥಾಪನೆ ಆಗುತ್ತೆ, ಒಂದು ಸಂಸ್ಥೆಯ ಸ್ಥಾಪನೆ ಆಗುತ್ತೆ. ಆ ಸಂಸ್ಥೆ ಹೆಸರು ಬಂದ್ಬಿಟ್ಟು ಬಾಂಬೆ ಕಾಟನ್ ಟ್ರೇಡ್ ಅಸೋಸಿಯೇಷನ್ ಅಂತ ಹೇಳ್ಬಿಟ್ಟು. ಈ ಕಮಾಡಿಟಿ ಟ್ರೇಡಿಂಗ್ ಅಲ್ಲಿ ಆಗಿನ ಟೈಮಿಂಗ್ಸ್ ಅಲ್ಲಿ ಒಂದು ಡಿಸಿಪ್ಲೈನ್ ಅನ್ನೋದಿರಲ್ಲ. ಅಂಡ್ ಯಾವ ರೀತಿ ಟ್ರೇಡ್ ಮಾಡೋದು, ಏನು ಎತ್ತ ಏನೂ ಗೊತ್ತಿರಲ್ಲ. ಏನೋ ವ್ಯಾಪಾರ ನಡೀತಿರ್ತಾರೆ, ಅವ್ರು ಬಂದ್ ಕೇಳ್ತಿರ್ತಾರೆ, ಅವ್ರು ತಗೊಂತಿರ್ತಾರೆ, ಏನೋ ಒಂದು ನಡಿಬೇಕು ಅನ್ನೋ ರೀತಿನಲ್ಲಿ ನಡೀತಿರ್ತತೆ. ಈ ಮುಖ್ಯವಾಗಿ ಈ ಬಾಂಬೆ ಕಾಟನ್ ಟ್ರೇಡ್ ಅಸೋಸಿಯೇಷನ್ದು ಮುಖ್ಯ ಉದ್ದೇಶ ಏನಾಗಿರುತ್ತೆ ಅಂದ್ರೆ ಒಂದು ಡಿಸಿಪ್ಲೈನರಿ, ಒಂದು ಡಿಸಿಪ್ಲೈನ್ ಮ್ಯಾನರ್ ಆಗಿ ಈ ಒಂದು ಟ್ರೇಡ್ ನ ನಡೆಸೋದಾಗಿರುತ್ತೆ.
ಸೊ ಈ ಬಾಂಬೆ ಕಾಟನ್ ಟ್ರೇಡ್ ಅಸೋಸಿಯೇಷನ್ ಮುಂದುಗಡೆಗೆ ಮನಿ ಮಾರ್ಕೆಟಿಗೆ ಒಂದು ಪ್ರೇರಣೆ ಆಗುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ಮೊದಲನೇ ಬಾರಿಗೆ ಒಂದು ಒಳ್ಳೆ ಡೆವಲಪ್ಮೆಂಟ್ ಈ ಕಮಾಡಿಟಿ ಟ್ರೇಡ್ ಅಲ್ಲಿ ಆಗಿರುತ್ತೆ. ಸಾವಿರದ ಎಂಟುನೂರ ತೊಂಬತ್ ಮೂರನೇ ಇಸ್ವಿವರೆಗೂ ಸಮೇತನು ಈ ಕಾಟನ್ ಟ್ರೇಡ್ ಅಸೋಸಿಯೇಷನ್ ನ ನಡವಳಿಕೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ತುಂಬಾ ಹದಗೆಡ್ತಾ ಹೋಗ್ತಿರುತ್ತೆ. ಇದರಿಂದ ಮನನೊಂದಂತಹ ಈ ಹತ್ತಿ ವ್ಯಾಪಾರಸ್ಥರು ಅಂಡ್ ಈ ಹತ್ತಿ ಮಿಲ್ನ ಓನರ್ಗಳು ಸಹ ಎಲ್ಲರನ್ನು ಈ ಬಾಂಬೆ ಕಾಟನ್ ಟ್ರೇಡ್ ಅಸೋಸಿಯೇಷನ್ ಇಂದ ಹೊರಬಂದು ಎಲ್ಲರೂ ಸೇರಿ ಒಂದು ಹೊಸ ಸಂಸ್ಥೆನ ಓಪನ್ ಮಾಡ್ತಾರೆ. ಆ ಸಂಸ್ಥೆ ಹೆಸರೇ ಬಂದ್ಬಿಟ್ಟು ಬಾಂಬೆ ಕಾಟನ್ ಎಕ್ಸ್ಚೇಂಜ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು. ಸೊ ಈ Bombay cotton exchange limited open ಆಗಿರೋದ್ರಿಂದ ಇದರಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಡೆವಲಪ್ಮೆಂಟ್ಸ್ಗಳು ಸಹ ಆಗ್ತವೆ. ಇದು ಓಪನ್ ಮಾಡಿರೋದ್ರಿಂದ ಇದು ಮುಂದುಗಡೆಗೆ ಅಂದ್ರೆ ಈ ಶೇರ್ ಮಾರ್ಕೆಟ್ ಆಗಿರ್ಬೋದು, ಈ ಫ್ಯೂಚರ್ ಮಾರ್ಕೆಟ್ ಆಗಿರ್ಬೋದು, ಇದೆಲ್ಲದಕ್ಕೂ ಬರೋದಕ್ಕೆ ಒಂದು ಪ್ರೇರಣೆ ಆಗುತ್ತೆ. ಸಾವಿರದ ಒಂಬೈನೂರನೇ ಇಸ್ವಿನಲ್ಲಿ ಈ ಫ್ಯೂಚರ್ ಟ್ರೇಡಿಂಗ್ ಅಂತಂದ್ರೆ ಈ ಭವಿಷ್ಯ ವ್ಯಾಪಾರಕ್ಕೋಸ್ಕರ ಒಂದು ಒಳ್ಳೆ ನಿರ್ಧಾರ ತಗೊಂಡು ಗುಜರಾತಿ ವ್ಯಾಪಾರ ಮಂಡಿನ ಬಾಂಬೆನಲ್ಲಿ ಮೊದಲನೇ ಬಾರಿಗೆ ಸ್ಥಾಪನೆ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಈ ಹತ್ತಿ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಈ ಶೇಂಗಾ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಈ ಕ್ಯಾಸ್ಟರ್ ಸೀಡ್ಸ್ ವ್ಯಾಪಾರಸ್ಥರಾಗಿರ್ಬೋದು, ಅವ್ರೆಲ್ರಿಗೂ ಆಗಿನ ಟೈಮಿಂಗ್ಸ್ ಅಲ್ಲಿ ಈ ಎಲ್ಲಾ ವಸ್ತುಗಳ ಮೇಲ್ಗಡೆ ತುಂಬಾ ವಾಲಟೈಲಿಟಿ ಇರುತ್ತೆ. ಸೊ ಈ ವಾಲಟೈಲಿಟಿ ಕಂಟ್ರೋಲ್ ಮಾಡ್ಬೇಕಪ್ಪ ಅಂತಂದ್ರೆ ಆ ಫ್ಯೂಚರ್ ಪ್ರೈಸ್ ನ ಒಪ್ಪಂದ ಇವಾಗ್ಲೇನೆ ಮಾಡ್ಕೊಂಡ್ಬಿಟ್ಟು ಆ ಮುಖಾಂತರ ಟ್ರೇಡ್ ಮಾಡೋದ್ರಿಂದ ಅವರಿಗೆ ಒಂದು ಒಳ್ಳೆ ಅನುಕೂಲ ಆಗ ಆಗ್ತಿರುತ್ತೆ ಈ ಒಂದು ಮಂಡಿಯಿಂದ. ಸೊ ಈ ಫ್ಯೂಚರ್ ಟ್ರೇಡಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ ಬ್ರಿಟಿಷರ್ಸ್ ತಗೊಂಡಿರ್ತಕ್ಕಂಥ one of the positive development ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾಗಾದ್ರೆ ಇದರಿಂದ ಮುಂದುಗಡೆಗೆ ಇನ್ನ ಮತ್ತೇನಾಯ್ತು ನೋಡೋಣ ಬನ್ನಿ. ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿನಲ್ಲಿ ಈ ಒಂದು ಕಮಾಡಿಟಿ ಮಾರ್ಕೆಟ್ ನಲ್ಲಿ ಎರಡು ಪ್ರಮುಖ ಬೆಳವಣಿಗೆ ಅಂತೂ ಆಗೇ ಆಗುತ್ತೆ. ಆ ಎರಡು ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ಹಾಪುರ್ ಸಿಟಿ ಅಂತೂ ಎಲ್ಲರೂ ಕೇಳೇ ಕೇಳಿರ್ತಾರೆ. ಈ ಹಾಪುರ್ ಸಿಟಿ ಬಂದ್ಬಿಟ್ಟು ಉತ್ತರ ಪ್ರದೇಶದಲ್ಲಿ ಲೊಕೇಟ್ ಆಗುತ್ತೆ. ಈ Hapur city one of the major trade center ಆಗಿರುತ್ತೆ ಆಗಿನ ಟೈಮಿಂಗ್ಸ್ ಅಲ್ಲಿ. ಇದನ್ನೇ ಬಂಡವಾಳವಾಗಿ ಇಟ್ಕೊಂಡು ಚೇಂಬರ್ ಆಫ್ ಕಾಮರ್ಸ್ ನ ಹಾಪುರ್ ಸಿಟಿನಲ್ಲಿ ಸ್ಥಾಪನೆ ಮಾಡ್ತಾರೆ. ಈ ಚೇಂಬರ್ ಆಫ್ ಕಾಮರ್ಸ್ ನ ಮುಖ್ಯವಾದ ಉದ್ದೇಶ ಏನಾಗಿರುತ್ತೆ ಅಂತಂದ್ರೆ, ಆಗಿನ ಟೈಮಿಂಗ್ಸ್ ಅಲ್ಲಿ ಈ ಟ್ರೇಡ್ ಅನ್ನೋದು ಒಂದು ಡಿಸಿಪ್ಲಿನ್ ಮ್ಯಾನರ್ ಅಲ್ಲಿ ನಡೀತಿರೋದಲ್ಲ, ಒಂದು ಅನ್ಆರ್ಗನೈಸ್ಡ್ ಕಂಡೀಷನ್ ಅಲ್ಲಿ ಇರುತ್ತೆ. ಸೊ ಇದನ್ನ ಒಂದು ಆರ್ಗನೈಸ್ಡ್ ಕಂಡೀಷನ್ ಅಲ್ಲಿ ಅಂಡ್ ಒಂದು ಡಿಸಿಪ್ಲಿನರಿ ಮ್ಯಾನರ್ ಅಲ್ಲಿ ಒಂದು ಟ್ರೇಡ್ ನ ಕಂಟಿನ್ಯೂ ಮಾಡಿ ತಗೊಂಡು ಮುಂದುವರ್ಸ್ಕೊಂಡು ಹೋಗ್ತಾರೆ. ಇನ್ನೊಂದು ಪ್ರಮುಖ ಬದಲಾವಣೆ ಏನಪ್ಪಾ ಅಂತಂದ್ರೆ, ಅದೇ ವರ್ಷ ಕೋಲ್ಕತ್ತಾದಲ್ಲಿ ಹೇಸನ್ ಎಕ್ಸ್ಚೇಂಜ್ ಸಹ ಓಪನ್ ಆಗುತ್ತೆ.
ಈ ಹೇಸನ್ ಎಕ್ಸ್ಚೇಂಜ್ ನ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಕಚ್ಚಾ ಜೂಟ್ ಮತ್ತು ಈ ಜೂಟ್ ಉತ್ಪನ್ನಗಳ ಮೇಲ್ಗಡೆಗೆ ಫ್ಯೂಚರ್ ಟ್ರೇಡಿಂಗಿಗೆ ಅನುಮತಿ ಮಾಡಿಕೊಡುತ್ತೆ ಈ ಒಂದು ಹೇಸನ್ ಎಕ್ಸ್ಚೇಂಜ್. ಸೊ ನೆಕ್ಸ್ಟ್ ನೋಡೋದಾದ್ರೆ ನೈನ್ಟೀನ್ ಟ್ವೆಂಟಿನಲ್ಲಿ ಏನಾಗುತ್ತೆ, ಈ ಗೋಲ್ಡ್ ಅಂಡ್ ಸಿಲ್ವರ್ ನಲ್ಲಿ ಫ್ಯೂಚರ್ ಟ್ರೇಡಿಂಗ್ ನ ತರ್ತಾರೆ. ಈ ಫ್ಯೂಚರ್ ಟ್ರೇಡಿಂಗ್ ತರೋದ್ರಿಂದ ಇದು ಮೇಜರ್ ಸಿಟೀಸ್ ಆಗಿರೋ ಕಾನ್ಪುರ್, ಜೈಪುರ್ ಹೀಗೆ ಹಲವಾರು ಸಿಟಿನಲ್ಲಿ ಹಪ್ತಾ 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 ಹೋಗುತ್ತೆ. ಇದರಿಂದ ಪ್ರತಿಯೊಬ್ಬ ಬಂಗಾರ ಪ್ರತಿಯೊಬ್ಬರು ಸಮೇತ ಈ ಬಂಗಾರ ವ್ಯಾಪಾರನ ಶುರು ಹಚ್ಕೋಬೇಕು ಅಂತ ಆಗಿನ ಟೈಮಿಂಗ್ಸ್ ಅಲ್ಲಿ ಇದು ಒಂದು ಒಳ್ಳೆ ಪಾಸಿಟಿವ್ ಡೆವಲಪ್ಮೆಂಟ್ ಸಹ ಆಗುತ್ತೆ. ಅಂಡ್ ಅವಾಗಿನ ಟೈಮಿಂಗ್ಸ್ ಅಲ್ಲಿ ಯೂಸ್ ಮಾಡಿರ್ತಕ್ಕಂಥ ಅದೇ ಟೆಕ್ನಿಕ್ ಇವತ್ತಿನ ದಿನದವರೆಗೂ ಬಂಗಾರದ ಅಂಗಡಿನಲ್ಲಿ ಯೂಸ್ ಮಾಡ್ತಿದ್ದಾರೆ. ಸೊ ಅವಾಗೇನಾದ್ರೂ ಈ ಪ್ರೀಷಿಯಸ್ ಮೆಟಲ್ಸ್ ಅಲ್ಲಿ ಈ ಫ್ಯೂಚರ್ ಟ್ರೇಡಿಂಗ್ ನ ತರದೆ ಹೋಗಿದ್ದಿದ್ರೆ ಇವತ್ತಿನವರೆಗೂ ಸಮೇತನು ನಮಗೆ ಒಂದು ಒಳ್ಳೆ ಡಿಸಿಪ್ಲಿನರಿ ಮ್ಯಾನರ್ ಆಗಿ ಈ ಮೆಟಲ್ಸ್ ಅಲ್ಲಿ ಒಂದು ಟ್ರೇಡ್ ಅಂತೂ ನಡೀತಾನೆ ಇರ್ಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಏನಾಗುತ್ತೆ, East India Jute Association open ಆಗುತ್ತೆ. ಈ ಈಸ್ಟ್ ಇಂಡಿಯಾ ಜೂಟ್ ಅಸೋಸಿಯೇಷನ್ ನ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಜೂಟ್ ಟ್ರೇಡ್ ನ ರೆಗ್ಯುಲೇಟ್ ಮಾಡೋದು ಅಂಡ್ ಈ ಜೂಟ್ ಟ್ರೇಡ್ ನ ಒಂದು ಡಿಸಿಪ್ಲಿನರಿ ಮ್ಯಾನರ್ ಅಂಡ್ ಒಂದು ಆರ್ಗನೈಸ್ಡ್ ವೇನಲ್ಲಿ ತಗೊಂಡು ಹೋಗೋದು ಅಂಡ್ ಇದಕ್ಕೆ ಒಂದು ಒಳ್ಳೆ ಸೆಕ್ಯೂರಿಟಿ ಕೊಡೋದು ಇದ್ರದ್ದು ಮುಖ್ಯ ಉದ್ದೇಶ ಆಗಿರುತ್ತೆ. ಅಂಡ್ ಇದು one of the positive development. So ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿನಲ್ಲಿ ಮೊದಲನೇ ಬಾರಿಗೆ ಕಮಾಡಿಟಿ ಎಕ್ಸ್ಚೇಂಜ್ ಸಹ ಓಪನ್ ಆಗುತ್ತೆ. ಈ ಕಮಾಡಿಟಿ ಎಕ್ಸ್ಚೇಂಜ್ ಅಲ್ಲಿ ಮುಖ್ಯವಾಗಿ ಏನಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ ಅಂತಂದ್ರೆ ಆಯಿಲ್ ಸೀಡ್ಸ್ ಅಲ್ಲಿ ಫ್ಯೂಚರ್ ಟ್ರೇಡಿಂಗ್ ಅಂತಂದ್ರೆ ಈ ಎಣ್ಣೆ ಬೀಜಗಳು ಏನ್ ಬರ್ತಾವಲ್ಲ ಅದರಲ್ಲಿ ಒಂದು ಭವಿಷ್ಯದ ವ್ಯಾಪಾರಕ್ಕೋಸ್ಕರ ಒಂದು ಒಳ್ಳೆ ಅವಕಾಶನ ಕಲ್ಪಿಸ್ಕೊಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿನಲ್ಲಿ ಈ ಬ್ರಿಟಿಷರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ ಕೋಲ್ಕತ್ತಾದಲ್ಲಿರುವ ಹೇಸನ್ ಎಕ್ಸ್ಚೇಂಜ್ ಮತ್ತು ಈಸ್ಟ್ ಇಂಡಿಯಾ ಜೂಟ್ ಅಸೋಸಿಯೇಷನ್ ಇವೆರಡನ್ನು ಕಂಬೈನ್ ಮಾಡಿಬಿಟ್ಟು East India Jute and Hasten Limited ನ ಸ್ಥಾಪನೆ ಮಾಡ್ತಾರೆ. ಸೊ ಈ ಈಸ್ಟ್ ಇಂಡಿಯಾ ಜೂಟ್ ಅಸೋಸಿಯೇಷನ್ ಮತ್ತೆ ಈ ಹೇಸನ್ ಎಕ್ಸ್ಚೇಂಜ್ ಎರಡನ್ನೂ ಕಂಬೈನ್ ಮಾಡ್ಬಿಟ್ಟು ಇದೇನ್ ಸಂಸ್ಥೆ ಆಗಿರುತ್ತಲ್ಲ, ಇದ್ರದ್ದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಈ ಜೂಟ್ ಮಾರ್ಕೆಟ್ ನ ರೆಗ್ಯುಲೇಟ್ ಮಾಡ್ಬಿಟ್ಟು ಈ ಜೂಟ್ ಮಾರ್ಕೆಟ್ ನ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋದ್ರೆ ಇದ್ರದ್ದು ಮುಖ್ಯ ಉದ್ದೇಶ ಆಗಿರುತ್ತೆ. ಸೊ ಹಾಗಾದ್ರೆ ಈ ಬ್ರಿಟಿಷರ್ಸ್ ಇಂದ ಏನು ನೆಗೆಟಿವ್ ಎಫೆಕ್ಟ್ ಆಗ್ಲಿಲ್ವಾ? ಎಸ್, ಅಫ್ಕೋರ್ಸ್ ಆಗಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿನಲ್ಲಿ ಈ ಬ್ರಿಟಿಷರ್ಸ್ ಏನ್ ಮಾಡ್ತಾರಪ್ಪ ಅಂತಂದ್ರೆ ಈ ಹತ್ತಿನಲ್ಲಿ ಏನ್ ಫ್ಯೂಚರ್ ಟ್ರೇಡಿಂಗ್ ಮಾಡ್ತಿರ್ತಾರೋ ಅದನ್ನ ಬ್ಯಾನ್ ಮಾಡ್ಬಿಡ್ತಾರೆ. ಸೊ ಈ ಹತ್ತಿನಲ್ಲಿ ಫ್ಯೂಚರ್ ಟ್ರೇಡಿಂಗ್ ಬ್ಯಾನ್ ಮಾಡಿರೋದ್ರಿಂದ ಈ ಹತ್ತಿನಲ್ಲಿ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಏನಿರ್ತಾರೋ ಅವ್ರಿಗೆ ಇದೊಂಥರ ಬರಸಿಡ್ಲು ಬಡ್ದಂಗ್ ಆಗ್ಬಿಟ್ಟಿರುತ್ತೆ. ಅದಲ್ದಲೇನೆ ಸಾವಿರದ ಒಂಬೈನೂರ ನಲವತ್ ಮೂರನೇ ಇಸ್ವಿನಲ್ಲಿ ಏನಾಗುತ್ತೆ, ಈ ಎಣ್ಣೆ ಬೀಜಗಳಾಗಿರ್ಬೋದು, ಮಸಾಲೆ ಪದಾರ್ಥಗಳಾಗಿರ್ಬೋದು, ಆಹಾರ ಧಾನ್ಯಗಳಾಗಿರ್ಬೋದು, ಅಥವಾ ಈ ಬಟ್ಟೆ ಆಗಿರ್ಬೋದು, ಶುಗರ್ ಆಗಿರ್ಬೋದು, ತೈಲಗಳಾಗಿರ್ಬೋದು, ಇದೆಲ್ಲದ್ರ ಮೇಲೂ ಸಮೇತನು ಈ ಟ್ರೇಡಿಂಗ್, ಈ ಫ್ಯೂಚರ್ ಟ್ರೇಡಿಂಗ್ ಏನಿರುತ್ತಲ್ಲ ಅದನ್ನು ಕಂಪ್ಲೀಟ್ ಬ್ಯಾನ್ ಮಾಡಾಕ್ಬಿಡ್ತಾರೆ.
ಸೊ ಇದು ಬ್ರಿಟಿಷರ್ಸ್ ರೂಲರ್ ರೂಲಿಂಗ್ ಟೈಮಿಂಗ್ಸ್ ಅಲ್ಲಿ one of the greatest negative effect ಸಮೇತನು ನಮ್ಮ ಇಂಡಿಯಾ ಮೇಲ್ಗಡೆ ಬೀಳುತ್ತೆ. ಇದೇ ರೀತಿ ಬ್ರಿಟಿಷರ್ಸ್ ನಮ್ಮ ಇಂಡಿಯಾಗೆ ಬಂದ್ಬಿಟ್ಟು ಸಾಕಷ್ಟು ನಮ್ಮ ಇಂಡಿಯಾದ ವೆಲ್ತ್ ಅನ್ನು ಲೂಟಿ ಮಾಡ್ಕೊಂಡು ಹೋಗೋದ್ರ ಜೊತೆ ಜೊತೆಗೆ ನಮಗೆ ಸಾಕಷ್ಟು ನಾಲೆಜ್ ಸಮೇತನು ಕೊಟ್ಟು ಹೋದ್ರು. ಸೊ ಇದೆಲ್ಲವನ್ನು ನಾವು ಡಿಸ್ಕಷನ್ ಮಾಡಿದೀವಿ. ಇದಾಗಿತ್ತು ಈ commodity part two video. So I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಆದಷ್ಟು ಶೇರ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಖಂಡಿತವಾಗ್ಲೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. THANK YOU.